ಬಂದು ಬಸವರಾಜಪ್ಪ ಅಂತೇಳಿ. ಸೊ ಅವ್ರವ್ರು ಎತ್ತಿನ ಬೂದಳಿಂದ ಬರ್ತಾ ಇದ್ದಾರೆ. ಸೊ ಅಪ್ಪಗೆ ಬಂದು ಬಿ ಪಿ ಇದೆ, ಶುಗರ್ ಇದೆ, ಹಾಗೆ ಮಂಡಿ ನೋವು, ಸೊಂಟ ನೋವು ಇದೆ, ಹಾಗೆ ಅಪ್ಪಂಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಇದೆ. ಸೊ ಹಾಗೆ ಒಂದು ಅಪ್ಪಂಗೆ ಸರಿಯಾಗಿ ಮೋಷನ್ ಹೋಗ್ತಾ ಇದ್ದಿಲ್ಲ ಅಪ್ಪ ಅಮ್ಮ. ಸೊ ಟ್ಯಾಬ್ಲೆಟ್ ತಿನ್ನುವಾಗ ಮಾತ್ರ ಅಪ್ಪಂಗೆ ಮೋಷನ್ ಬಂದು ಹೊರ- ಹೊರಗಡೆ ಹೋಗ್ತಾ ಇತ್ತು, ಇಲ್ಲಾಂದರೆ ಇಲ್ಲ. ಸೊ ಅಪ್ಪ ಅಷ್ಟು ಸಫರನ್ನು ಮಾಡಿದ್ದಾರೆ. ಡೈಲಿ ಅಪ್ಪ ಮೆಡಿಸಿನ್ ತಿಂತಾ ಇದ್ದಾರೆ, ಆದರೂ ಕೂಡ ಅಪ್ಪಂಗೆ ರಿಸಲ್ಟೇ ಸಿಕ್ಕಿರಲಿಲ್ಲ. ಬಟ್ ಸೆರಾಕೇರಿಗೆ ಬಂದು ಅಪ್ಪ ರೆಗ್ ನಾ ಐವತ್ತು ದಿನ ಆಯಿತು ಅಪ್ಪ, ಐವತ್ತು ದಿನ ಆಯಿತು ಅಪ್ಪ ರೆಗ್ಯುಲರ್ ಆಗಿ ಟ್ರೀಟ್ಮೆಂಟಿಗೆ ಬರೋಕ್ಕೆ. ಸೊ ಅವತ್ತಿಂದ ಅಪ್ಪಂಗೆ ಗ್ಯಾಸ್ಟ್ರಿಕ್ ಕಡಿಮೆ ಆಗಿದೆ, ಅವರ ಬಿ ಪಿ, ಶುಗರು, ಮಂಡಿ ನೋವು, ಸೊಂಟ ನೋವು ಎಲ್ಲನೂ ಅಪ್ಪಂಗೆ ಕಡಿಮೆ ಆಗಿದೆ ಅಪ್ಪ ಅಮ್ಮ. ಸೊ ಹಾಗೆ ಅವ್ರ ಮನೆಗೆ ಈ ಸಿ ಸಿ ಎಂ ಬೆಡ್ ಹಾಗೆ ಮದರ್ ಸ್ಪೆಷಲ್ನ ಮನೆಗೆ ತೊಗೊಂಡೋಗಿ ರೆಗ್ಯುಲರ್ ಆಗಿ ಬೆಳಗ್ಗೆ ರಾತ್ರಿ ಟೂ ಟೈಮ್ಸ್ ಥೆರಪಿಯನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ ಅಪ್ಪಮ್ಮ, ಕೇಳಿಸ್ಕೊಳ್ಳಿ ಎಲ್ಲ. ನಮಸ್ತೆ ಅಪ್ಪ, ನಿಮ್ಮ ಹೆಸರು?
ನಮಸ್ತೆ. ನನ್ನ ಹೆಸರು ಎಸ್ ಎಂ ಬಸವರಾಜ್.
ಹಾಂ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಎತ್ತಿನ ಬೂದಾಳಿಂದ ಬರ್ತೇವೆ ಮೇಡಮ್.
ಓಕೆ, ಏನು ಪ್ರಾಬ್ಲಮ್ ಇದೆ ನಿಮಗೆ?
ಏನು ಬಿ ಪಿ, ಗ್ಯಾಸ್ ಟ್ರಬಲು ಮತ್ತು ಇದು ಭೇದಿ ಆಗ್ತಿದ್ದಿಲ್ಲ ಒಂದು ಎರಡು ವರ್ಷದಿಂದ.
ಹಾಂ
ಈ ಕರೆಕೇರಿಗೆ ಬಂದು ನಾನು ಭೇದಿ ಆಯ್ತು ಚೆನ್ನಾಗಿ ಬೇಸು ಆರೋಗ್ಯದಿಂದ ಮತ್ತು ಕಾಲು ನರಗಳು ಹಿಡ್ಕೊಂತಿತ್ತು, ಮತ್ತು ಕಾಲು ಮಂಡೆ ನೋವು, ಭಾಳ ನೋವು.
ಹಾಂ ಹಾಂ ಹ್ಞೂ
ಇವಾಗ ನಾ ಎಂಟಾಣಿ ಭಾಗ ಆಯಿತು ಮೇಡಮ್ ಮಂಡೆ ನೋವು.
ಮಂಡಿ ನೋವು ಐತೆ.
ಕಾ ನರ ಕುಂತ್ಕೊಂಡ್ರೆ ನೆಲಕ್ಕೆ ಕುಂತ್ಕೊಂಡ್ರೆ ಮ್ಯಾಕೆ ಏಳೋದು ಆಗ್ತಿದ್ದಿಲ್ಲ, ನರ ಗಟ್ಟಿ ಹಿಡ್ಕೊಂಬಿಡ್ತಿತ್ತು.
ಹ್ಞೂ ಹ್ಞೂ
ಇವಾಗ ಏನು ನೋವು ಇಲ್ಲ, ಬೇಸ ಹಂಗೆ ಕುಂತ್ಕೊಂಡ್ರೆ ಮ್ಯಾಕ ಎದ್ದೇಳ್ತಿದ್ದೀನಿ.
ಜೋರಾಗಿ ಕ್ಲಾಪ್ ಮಾಡಿ ಅಪ್ಪ.
ಒಂದು ಬಿ ಪಿ ಗುಳಿಗೆಲ್ಲ, ಒಂದು ಗ್ಯಾಸ್ ಟ್ರಬಲ್ ಗುಳಿಗಿಲ್ಲ, ಏನಿಲ್ಲದಂತೆ ನಾನು ಎರಡು ಎರಡು ಟೈಮು ನಾನು ಇದು ಮಾಡ್ತಿದ್ದೀನಿ ಮೇಡಮ್.
ಹ್ಞೂ ಥೆರಪಿ ಮಾಡ್ತಾ ಇದ್ದೀರಾ?
ಥೆರಪಿ ಮಾಡ್ತಿದ್ದೀನಿ ಬೆಳಗ್ಗೆ.
ಮುಂಚೆ ನೀವು ಎಷ್ಟು ಟ್ಯಾಬ್ಲೆಟ್ ತಿಂತಾ ಇದ್ದೀರಪ್ಪ?
ಈ ದಿನಕ್ಕೆ ಎರಡು ಸಲ ತಿಂತಿದ್ವಿ ಮೇಡಮ್.
ಎರಡು ಸಲ.
ಹ್ಞೂ, ಗ್ಯಾಸ್ ಟ್ರಬಲ್ ಗುಳಿಗೆ ಮತ್ತು ಬಿ ಪಿ ಗುಳಿಗೆ ಎರಡು ಟೈಮ್ ತಿಂತಿದ್ದು ನಾನು.
ಎಷ್ಟು ಟ್ಯಾಬ್ಲೆಟ್? ಹಾಂ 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 ನಿಮ್ಗೆ ಅದು ತಿನ್ನುವಾಗ ಕಡಿಮೆ ಆಗ್ತಾ ಇತ್ತಾ?
ಏನು ಆಗ್ತಿದ್ದಿಲ್ಲ ಮೇಡಮ್,
ಹಾಂ, ಗುಳಿಗೆ ತಿನ್ನುವಾಗ ಏನೆಲ್ಲ ಆಗ್ತಿತ್ತಪ್ಪ ನಿಮಗೆ?
ಏನು ಆಗ್ತಿದ್ದಿಲ್ಲ. ಇಲ್ಲಿ ಬಂದಾಳದ್ದು ಯಾವ ಗುಳಿಗೆ ಇಲ್ಲ, ಏನಿಲ್ಲ, ಇವಾಗ ಏನು ತಿಂತಿಲ್ಲ.
ಟ್ಯಾಬ್ಲೆಟ್ ಏನು ತಿಂತಾ ಇಲ್ಲ?
ಇವಾಗ ಇವಾಗ ಚೆನ್ನಾಗ್ತದೆ, ಭೇದಿಗಳು ಚೆನ್ನಾಗ್ತದೆ.
ಹಾಂ, ಇವಾಗ ಚೆನ್ನಾಗಾಗಿದೆ,
ಮಾಮೂಲು ಎರಡು ಟೈಮು ಭೇದಿ ಆಗ್ತದೆ, ಮತ್ತು ಒಂದೊಂದು ದಿನ ರಾತ್ರಿ ಹಗಲು ಭೇದಿ ಆಗ್ತದೆ. ಏನು ನಾನು ಎದೆ ಬಿದ್ದಿಲ್ಲ ಮೇಡಮ್.
ಎದು ಬಿದ್ದಿಲ್ಲ.
ಏನು ಜ್ವರ ನೆಗಡಿ ಆಯ್ತು, ಜ್ವರ ಬರಲಿಲ್ಲ ನನಗೇನು,
ಹಾಂ, ಓಕೆ. ನಿಮಗೆ ಟ್ರೀಟ್ಮೆಂಟ್ ಬರುವಾಗ ಶೀತ ಆಗಿರೋದು, ಜ್ವರ ಆಗಿರೋ ಆ ಥರ ಆಗಿದೆಯಪ್ಪ?
ಏನಾಗಿಲ್ಲ, ನೆಗಡಿ ಆಗಿತ್ತು, ಭೇದಿ ಆಗ್ತಿತ್ತು ಮೇಡಮ್ ಅಷ್ಟೇ.
ಹಾಂ ಹಾಂ ಆ ಥರ ಆಗುವಾಗ ಭಯ ಅನಿಸ್ಲಿಲ್ಲಪ್ಪ ನಿಮಗೆ?
ಇನ್ನೇ ನನಗೇನು ಭಯ ಆಗಲಿಲ್ಲ, ಕಾಣಲಿಲ್ಲ ಮೇಡಮ್.
ಹಾಂ ಹಾಂ ಹಂಗೆ ರೆಗ್ಯುಲರ್ ಆಗಿ ಬಂದ್ರಿ.
ಹಾಂ, ಹಂಗೆ ಬಂದು ನಲ್
ಆ ಥರ ಆಗುವಾಗ ಅಪ್ಪ ಅಮ್ಮಂದ್ರು ಭಯ ಪಟ್ಕೊಂಡು ಬಿಟ್ಬಿಡ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿಯಪ್ಪ?
ಏ ಬರುವಾಗ ಏನು ಭಯ ಬೀಳಬಾರ್ದು, ಏನಾಗೋದಿಲ್ಲ. ಅದೇನು ರಕ್ತ ಕಟ್ಟಕ್ಕಲ್ಲ, ಮತ್ತೇನು ಮೂಳೆ ಅದೇನು ನರಗಳು ಕ ಪುಡಿ ಪುಡಿ ಆಗ್ತವೆ, ಅದಾಗ್ತವೆ ಅಂತೇಳಿ ಮಂದಿ ಮಾತು ಕೇಳಿ ಯಾರೂ ಬಿಡಬಾರ್ದು. ನೀವು ಹಂಗೆ ಕರೆಕೇರಿಗೆ ದಿನನಿತ್ಯ ನೀವು ಬಂದರೆ ನಿಮ್ಮ ಆರೋಗ್ಯವು ನೂರಕ್ಕೆ ನೂರಕ್ಕೆ ಬಿಡುಗಡೆ ಆಗ್ತದೆ. ನೀವೇನು ಚಿಂತೆ ಮಾಡಬೇಡಿ.
ಚೆನ್ನಾಗಿ.
ಓಕೆ ಅಪ್ಪ, ನಿಮ್ಮ ಮನೇಲಿ ತೊಗೊಂಡೋಗಿ ಇವಾಗ ಬೆಳಿಗ್ಗೆ ರಾತ್ರಿ ಟೂ ಟೈಮ್ಸ್ ಥೆರಪಿನ ಮಾಡ್ತಾ ಇದ್ರಲ್ಪ, ಟೂ ಟೈಮ್ ಥೆರಪಿ ಮಾಡಿ ನಿಮ್ಗೆ ಏನಾದ್ರು ಚೇಂಜಸ್ ಅನಿಸಿದೆ ಅಪ್ಪ ಮನೇಲಿ?
ನಾವು ಎರಡು ಟೈಮ್ ಮಾಡ್ತೀವಿ. ಏನಾದರೂ ಆರಾಮಾದೀನಿ ಮೇಡಮ್.
ಹಾಂ, ಆರಾಮಾಗಿದ್ರಿ.
ಹ್ಞೂ
ಸೊ ಎಲ್ಲರೂ ನಿಮ್ಮ ಫ್ಯಾಮಿಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಎಲ್ಲ ನಾವು ಮಾಡ್ತಿದ್ವಿ ಮನೆಯಲ್ಲೆಲ್ಲ.
ಓಕೆ, ನಿಮ್ಮ ಮನೇಲಿ ಟೂ ಟೈಮ್ ಥೆರಪಿ ಮಾಡಿದ್ಮೇಲೆ ನಿಮ್ಗೆ ಏನಾದ್ರು ಶೀತ ಆಗಿರೋದು, ಪೇನ್ ಜಾಸ್ತಿ ಆ ಥರ ಆಗಿದೆ ಅಪ್ಪ?
ಏನು ಶೀತಪಾತ ಏನೂ ಇಲ್ಲ. ಭೇದಿ ಒಂದೊಂದು ಸಲ ಮಾಡಿದಂಗೆಲ್ಲ ಎರಡೆರಡು ದಿವಸ ಮೂರು ದಿವಸ ಭೇದಿ ಆಗ್ತದೆ ಮೇಡಮ್.
ಆಗ್ತಾ ಇತ್ತು.
ಅಷ್ಟೇ, ಇನ್ನೇನಿಲ್ಲ. ನೆಗಡಿ ಪಗಡಿ ಎಲ್ಲ ಆವಾಗ ಫಸ್ಟ್ ಫಸ್ಟಿಗೆ ಆಯ್ತು ಎರಡು ಸಲ. ಆವಾಗಿಂದ ಏನು ನೆಗಡಿ ಇಲ್ಲ, ಏನಿಲ್ಲ, ಏನಿಲ್ಲ.
ಹಾಂ, ಆವಾಗಿಂದ ನೆಗಡಿ ಇಲ್ಲ. ಮನೆಗೆ ತೊಗೊಂಡು ಎಷ್ಟು ದಿನ ಆಯ್ತಪ್ಪ ಮನೆಗೆ ತೊಗೊಂಡು ಇವಾಗ?
ನಾನು ಇವತ್ತಿಗೊಂದು ಹದಿನೈದು ಸೊಟ್ಟ ಬಿಟ್ಟು ಒಂದು ಹತ್ತು ಹನ್ನೆರಡು ದಿನ ಹದಿಮೂರು ದಿನ ಆಯ್ತು ಮೇಡಮ್.
ಹನ್ನೆರಡು ದಿನ ಹದಿಮೂರು ದಿನ ಆಯ್ತು.
ಹ್ಞೂ ದಿನ ಎರಡು ಟೈಮ್ ಮಾಡ್ತಾಯಿದ್ದೀನಿ.
ರೆಗ್ಯುಲರ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ? ಹ್ಞೂ ಓಕೆ, ಅದು ಹಣ ಕೊಟ್ಟು ತೊಗೊಂಡೋಗಿದ್ರಲ್ವ, ವೇಸ್ಟ್ ಅನಿಸ್ತಾ ಇದೆ ನಿಮಗೆ? ಉಪಯೋಗ ಆಗ್ತಾ ಇದೇನಪ್ಪ?
ಏ ವೇಸ್ಟ್ ಇಲ್ಲ ಮೇಡಮ್, ಆರೋಗ್ಯವಾಗಿ ಬೇಸ್ ಮಾಡ್ತದೆ ಮೇಡಮ್, ಏನಾಗೋದಿಲ್ಲ ಮೇಡಮ್, ಚೆನ್ನಾಗಿ ಅನಿಸ್ತದೆ ಸರ್.
ಏನಾಗೋದಿಲ್ಲ, ಚೆನ್ನಾಗಿ ಅನಿಸಿದೆ. ಓಕೆ, ಅಷ್ಟು ಹಣ ಕೊಟ್ಟು ತೊಗೊಂಡೋರಲ್ಲಪ್ಪ, ಹಣ ಜಾಸ್ತಿ ಅನಿಸಿಲ್ವಾ ನಿಮಗೆ?
ನಮಗೇನು ಅನ್ಸಿಲ್ಲ ಮೇಡಮ್, ಎಷ್ಟೇ ದುಡ್ಡು ಖರ್ಚಾಗಲ್ಲ ನಾನು ನಾನು ಆರೋಗ್ಯವನ್ನು ಮನೆಗೆ ತಗೊಂಡೋಗಿ ಅಂತೇಳಿ ತಗೊಂಡೋಗಿನಿ ಮೇಡಮ್.
ಹ್ಞೂ ಹ್ಞೂ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ ತೊಗೊಂಡೋದ್ರಿ ಅಪ್ಪ.
ಹಾಂ, ತಗೊಂಡೋಗಿನಿ. ನಾನು ಯಾರ ಮಾತು ಯಾರ ಮಾತು ಕೇಳಲ್ಲ, ನಾನೇ ಸ್ವಂತ ದುಡ್ಡು ಇಟ್ಟು ನಾನು ಯಾರನ್ನ ಕೇಳಿಲ್ಲ, ಯಾವ ಮಗನ್ನ ಕೇಳಿಲ್ಲ, ಯಾರನ್ನ ಕೇಳಿಲ್ಲ, ನಾನೇ ತಂದು ತಗೊಂಡೋಗಿ ಆರೋಗ್ಯವನ್ನು ಮನೆಗೆ ಇಟ್ಟೀನಿ ಮೇಡಮ್, ತಂದೀನಿ.
ತಿ ಹಾಂ ಹ್ಞೂ ಹ್ಞೂ ಆರೋಗ್ಯ ತೊಗೊಂಡೋಗಿ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ.
ಹಾಂ, ಚೆನ್ನಾಗಿ ಶೀಶು ಎರಡು ಸ ಎರಡು ಟೈಮ್ ಮಾಡ್ತಿದ್ದೀನಿ ಮೇಡಮ್.
ಮನೇಲಿ ಎರಡು ಟೈಮ್ ಮಾಡ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಮಾಡ್ತೀರಾ?
ಹ್ಞೂ, ಮಾಡ್ತೀನಿ. ಖಾಲಿ ಹೊಟ್ಟೆ ಮಾಡಿದ್ಮೇಲೆ ರಾತ್ರಿ ಊಟ ಮಾಡಿದ್ಮೇಲೆ ಒಂದು ಟೈಮ್ ಮಾಡ್ತಾಯಿದ್ದೀನಿ ಮೇಡಮ್.
ನಿಮಗೆ ಇಲ್ಲಿ ಒನ್ ಟೈಮ್ ಮಾಡೋದಕ್ಕೂ ಮನೇಲಿ ಟೂ ಡೇ ಟೈಮ್ ಮಾಡೋದಕ್ಕೂ ಏನು ಚೇಂಜಸ್ ಅನಿಸಿದೆಯಪ್ಪ ನಿಮ್ಗೆ?
ಇದು ಒನ್ ಟೈಮ್ ಮಾಡಿದೆ ಆರು ತಾಸು ಇರೋದು ಮೇಡಮು.
ಹಾಂ,
ಎರಡು ಟೈಮ್ ಮಾಡಿದ್ರೆ ನೀವು ಯಾವತ್ತಿಗೆ ರಾತ್ರಿ ಹಗಲು ಆರೋಗ್ಯವಾಗಿರುತ್ತೆ ಮೇಡಮ್. ಹಾಂ, ಇರ್ತೀರಿ.
ಆರೋಗ್ಯವಾಗಿ ಇರ್ತೀರಿ. ಓಕೆ, ಹೊಸ್ದಾಗಿ ಬರೋ ಅಪ್ಪ ಅಮ್ಮಂದ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಪ್ಪ?
ಏನಾಗೋದಿಲ್ಲ ಮೇಡಮ್, ಅದು ಏನಾಗೋದಿಲ್ಲ, ಬೇಸ್ ಆರೋಗ್ಯದಿಂದ ಇರ್ತೀರಿ ನೀವು ಹೋಗಿ.
ಹಾಂ ಹಾಂ ಓಕೆ, thank you. ಜೋರಾಗಿ ಕ್ಲಾಪ್ ಮಾಡಿ.